ಏಳೇಳು ಜನ್ಮವೇ ಬರಲಿ. ಹಲೋ ಹಲೋ.
ಅಮ್ಮ ಎಲ್ಲಿ ಒಂದ್ 5 ನಿಮಿಷ ಅಮ್ಮ, ಇದು ಇದ್ರಲ್ಲಿ ಇದೀನಿ, ಫಂಕ್ಷನ್ ಇದೀನಿ, ಮಾಡ್ತೀನಿ. ಇಲ್ಲಿ ಒಂದು ಸ್ಟ್ಯಾಚು ಓಪನ್ ಆಗಿದೆ, ಅಲ್ಲಿ ಇದನ್ನ ಮಾಡ್ತೀನಿ ರಮ್ಮ ಒಂದ್ 5 ನಿಮಿಷ. ಹಾ, ವಿಜಯಪುರದಲ್ಲಿ ಇವತ್ತು ಸ್ಟ್ಯಾಚು ಓಪನ್ ಇದೆ ಅಣ್ಣವ್ರದ್ದು, ಅಲ್ಲಿ ಇದೀನಿ, ಒಂದ್ 5 ನಿಮಿಷ ವಾಪಸ್ ಮಾಡ್ತೀನಿ ರಮ್ಮ.
ಆತ್ಮೀಯ ಬಂಧುಗಳೇ, ದಯವಿಟ್ಟು ಸಮಾಧಾನವಾಗಿ, ಯಾಕಂದ್ರೆ ಶಾಂತಕ್ಕೆ, ಶಾಂತಿಗೆ, ಸಮೃದ್ಧಿಗೆ ಸಂಕೇತವಾಗಿರ್ತಕ್ಕಂಥ, ಶಾಂತ ಮೂರ್ತಿಯಾಗಿರ್ತಕ್ಕಂಥ, ಸಹನಾ ಮೂರ್ತಿಯಾಗಿರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ vishnuvardhan ಅವರ ಪ್ರತಿಮೆ ಅನಾವರಣ ಕೆಲವೇ ನಿಮಿಷದಲ್ಲಿ ಪ್ರಾರಂಭ ಆಗುತ್ತದೆ. ಆಗಮಿಸಿರುವಂತಹ ಎಲ್ಲ ಅಭಿಮಾನಿಗಳ ಕಳಕಳಿ ಮನವಿ, ಏನ್ ಶಾಂತ ರೀತಿಯಲ್ಲಿ ಎಷ್ಟು ರೀತಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರು ಅಷ್ಟು ಕೂಡ ನಮಗೆ ಯಶಸ್ಸು ಬರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಈಗಾಗಲೇ ಈ ಉದ್ಘಾಟನೆಗೆ ಪೂರ್ವ ಏನೇನಾಗಿದೆ ಏನು ಅಂತ ಎಲ್ಲ ಯೋಚನೆ ಮಾಡ್ತಾ, ದಯವಿಟ್ಟು ನಾವೆಲ್ಲರೂ vishnuvardhan ಸೇನಾನಿಗಳಾಗಿ ಈ ಒಂದು ಕಾರ್ಯಕ್ರಮವನ್ನು ಶಾಂತ ರೀತಿಯಲ್ಲಿ ನಡೆಸಿಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಂತ ಇದ್ದೀನಿ. ಜೈ vishnu.
ಸ್ವಲ್ಪ ಹತ್ಕಡೆ ನಾಗರಾಜ,
ಸ್ವಲ್ಪ ನೀವು ಅಗಲ ಆಗಿ.
ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ ಬನ್ನಿ.
ಸೈಡ್ ಹಿಂಗೆ ಹಿಂಗೆ ನಿಂತ್ಕೊಳ್ರಣ ನೀಟಾಗಿ.
ಸ್ವಲ್ಪ ಹಿಂದೆ ಹಿಂದೆ ಬನ್ನಿ. ಇನ್ನು ಎಷ್ಟೇ ಅಗಲ ಆದ್ರೆ ಎಷ್ಟೇ ಅಗಲ ಆದ್ರೆ
ಹಾ. ಒಳ್ಳೇದು, ನೀಟಾಗಿ ಎಲ್ಲಾರು ಬರ್ತಾರೆ.
ಇನ್ನು ಹಿಂದೆ ಬನ್ನಿ. ಇನ್ನು ಹಿಂದಕ್ಕೆ ಹೋಗಿ, ಇನ್ನು ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋದಷ್ಟು ಜಾಸ್ತಿ ಜನ ಬರ್ತಾರೆ. ಹಲೋ, ಆಮೇಲೆ ಬರ್ತಾ ಇರ್ತೀನಿ, ಇದು ಯಾವ್ದೋ ಕಾರ್ಯಕ್ರಮದಲ್ಲಿ. ಅದೇ ಹೇಳಿದ್ನಲ್ಲ, ಹೇಳಿದ್ರೆ ನೀವು ಅಷ್ಟೇ, ಎಷ್ಟು ಹಿಂದಕ್ಕೆ ಹೋದ್ರೆ ಅಷ್ಟು ಜಾಸ್ತಿ ಬರ್ತೀರಾ.
ದಯವಿಟ್ಟು ಎಲ್ಲರೂ ವಿಷಯ
ಪೇಪರ್ ಒಬ್ಬರಿಗೆ ಹೋಗ್ರಿ, ವಿಷಯ ಹೋಗ್ರಿ, ಆದಷ್ಟು ನಡೆಯೋದು ಹಿಂದಕ್ಕ.
ಸ್ವಲ್ಪ ಇಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಸರ್ಕೊಳ್ರಿ.
ಸ್ವಲ್ಪ ಹಿಂದಕ್ಕೆ ಬನ್ನಿ.
ಬಹಳ ದಿನದ ಕನಸು ನಮ್ಮದು. ಈ ಕನಸು ನನಸಾಗುವುದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ವಿಷ್ಣು ಸೇನಾ ಸಮಿತಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವೀರಕಪುತ್ರ ಶ್ರೀನಿವಾಸನವರು, ಈ ಪುತ್ತಲಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ, ಆರಾಧ್ಯ ದೈವ, ನಮ್ಮೆಲ್ಲರ ಹೃದಯ ಈಶ್ವರ ಆಗಿರ್ತಕ್ಕಂಥ vishnuvardhan ಅವರ ಪುತ್ಥಳಿ ಅನಾವರಣ ಮಾಡಬೇಕಾದಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಬೋಲೋ ಶ್ರೀ vishnu ಮಹಾರಾಜ್ ಕಿ, ಬೋಲೋ ಶ್ರೀ vishnu ಮಹಾರಾಜ್ ಕಿ, ಬೋಲೋ ಶ್ರೀ vishnu ಮಹಾರಾಜ್ ಕಿ, ಬೋಲೋ ಶ್ರೀ vishnu ಮಹಾರಾಜ್ ಕಿ.
ಏ ಕೈ ಹಿಂದೆ ಬರ್ರಪ್ಪ.
ಸೂರ್ಯವಂಶ ಶಾಂತಮೂರ್ತಿ vishnuvardhan ಕೆ, ಸೂರ್ಯವಂಶ ಸಹನಾಮೂರ್ತಿ vishnuvardhan ಕೆ, ಕರ್ನಾಟಕದ ಹೃದಯದ ಸಿಂಹ vishnuvardhan ಕೆ, ಸಿಂಹಾದ ಸಿಂಹ vishnuvardhan ಕೆ, sahasasimha vishnuvardhan ಕೆ, ದಾವಣಗೆರೆ ದಾದಾ vishnuvardhan ಕೆ, ಚಿತ್ರದುರ್ಗದ ದಾದಾ vishnuvardhan ಕೆ, ಮೈಸೂರು ಹುಲಿ vishnuvardhan ಕೆ.
ಏ ಎಲ್ಲ ಮುಂದಕ್ಕೆ ಬೆನ್ನುಗಳ.
ಜೈ vishnu, ಜೈ vishnu, ಜೈ vishnu, ಜೈ vishnu, ಜೈ vishnu, ಜೈ vishnu, ಜೈ vishnu. ಸೇನಾ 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 ದಾದಾ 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 ದಾದಾ. ಜೈ vishnu, ಜೈ vishnu, ಜೈ vishnu. Vishnu ಸೇನಾ ಸಮಿತಿಗೆ
sahasasimha vishnu ಮಹಾರಾಜ್ಗೆ, sahasasimha vishnu ಮಹಾರಾಜ್ಗೆ. ಹಾಕಿ ಹಾಕಿ ಸರ್, ಮೈಕ್ ಅವ್ರ ಕೈ ಕೊಡಿ. ಸೇನಾ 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 ಡಾಕ್ಟರ್ vishnuvardhanಗೆ, ಚಿನ್ನದಂತ ಮಗ vishnuvardhanಗೆ.
vishnu vishnu ಸೇನಾ vishnu ಸೇನಾ.
ನಮ್ಮೆಲ್ಲರ ಆರಾಧ್ಯ ದೈವ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ದೈವ, vishnu ಅಭಿಮಾನಿಗಳ ಹೃದಯ ಸಿಂಹಾಸನದೀಶ್ವರ vishnuvardhan ಅವರ ಪ್ರತಿಮೆ ಅನಾವರಣ ಮಾಡಿಕೊಟ್ಟಿರುವಂತ ರಾಜ್ಯ vishnu ಸೇನಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ವೀರಕಪುತ್ರ ಶ್ರೀನಿವಾಸರಿಗೆ sahasasimha vishnuvardhan ಅಭಿಮಾನ ಪರವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದ ತಿಳಿಸ್ತಾ ಇದ್ದೇನೆ. ಅದೇ ರೀತಿ ದಯವಿಟ್ಟು ಒಂಚೂರು ಪತ್ರಕರ್ತರು ಆಗಮಿಸಿರ್ತಾರೆ, ಅವರಿಗೆಲ್ಲ ಸ್ವಲ್ಪ ಸ್ಥಳಾವಕಾಶ ಮಾಡಿಕೊಡ್ರಿ.
ಅವಕಾಶ ಮಾಡ್ಕೊಡ್ರಿ ಇಲ್ಲ ಅವ್ರಗ.
ತಾವು ಇರ್ತಕ್ಕಂಥ ಅಭಿಮಾನಿಗಳು, ಪ್ರತಿಮೆ ಮುಂಭಾಗದಲ್ಲಿರ್ತಕ್ಕಂಥ ಅಭಿಮಾನಿಗಳು, ಪ್ರಕಾಶ್
ಚೇರ್ ಹಾಕ್ಸ್ಬಿಟ್ಟು ಹಾಕ್ಸ್ಬೇಕು.
ಹಾಕ್ಸ್ಬೋದಾಯ್ತು.
ಸ್ವಲ್ಪ ಕೆಳಗೆ ಕೆಳಗಡೆ ಬರ್ಲಿ. ಅದು ಕಟ್ಟಾಯ್ತಾ?
vishnu Maharaj ke, vishnu Maharaj ke, vishnu Maharaj ke.
ಗುಡುಗುಡುಗುವ ಗುಡುಗಿನಲು ಎದೆಗೊಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲು ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆಲೆ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.